ಆಹಾರ, ದೈಹಿಕ ಚಟುವಟಿಕೆ ಮತ್ತು ಒತ್ತಡ ಮುಕ್ತ ಜೀವನ ಶೈಲಿ ಇದನ್ನ ಜೀವನದ ಭಾಗವನ್ನಾಗಿ ಮಾಡಿಕೊಂಡರೆ ಹೃದಯಾಘಾತ ಸೇರಿದಂತೆ ಹೃದಯ ಸಂಬಂಧಿತ ರೋಗಗಳಿಂದ ತಪ್ಪಿಸಿಕೊಳ್ಳಬಹುದು ಎಂದು ಕರೇಕಲ್ ಪಾಟೀಲ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಬಸನಗೌಡ ಕರೇಕಲ್ ಪಾಟೀಲ್ ಹೇಳಿದರು. ಪಟ್ಟಣದ ಅಗ್ನಿಶಾಮಕ ಠಾಣೆಯ ಆವರಣದಲ್ಲಿ ನಡೆದ ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಅಗ್ನಿಶಾಮಕ ಸಿಬ್ಬಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಹೃದಯ ರೋಗ ಕುರಿತು ಉಪನ್ಯಾಸ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಮತ್ತು ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ ಸಂಯುಕ್ತವಾಗಿ ಹಮ್ಮಿಕೊಂಡಿದ್ದವು. ಡಾಕ್ಟರ್ ಕರೇಕಲ್ ಪಾಟೀಲ್ ಅವರು ಮಾತನಾಡಿ, ಇಂದು ನಾವು ಸಂಪತ್ತಿನ ಹಿಂದೆ ಓಡುತ್ತಿರುವ ಸಂದರ್ಭದಲ್ಲಿ ನಿಜವಾದ ಸಂಪತ್ತಾದ ಆರೋಗ್ಯವನ್ನ ಕಡೆಗಣಿಸುತ್ತಿದ್ದೇವೆ. ಈ ದಿಕ್ಕಿನಲ್ಲಿ ಬದಲಾವಣೆಯ ಅಗತ್ಯವಿದೆ ಎಂದರು.
ಕುಸಿದಿದ್ದಾಗೆ ಅದು ಹಾರ್ಟ್ ಆಗೈತೋ ಏನು ಲಕ್ವ ಆಗೈತೋ ಚೆಕ್ ಮಾಡ್ಕೋಬೇಕು ಸರ್. ಅಟ್ಲೀಸ್ಟ್ ಅವ್ನ ಕೈಯ ಕಾಲು ಎತ್ತಿದ್ದ ಮಾಡಿ ಹಾರ್ಟ್ ಆಗ್ಬೇಕಾದ್ರೆ ಸಿಂಪ್ಟಮ್ಸ್ ಏನು? ಎದೆ ನುಸ್ತಿತ್ತು, ಹಿಂಗ ಒಂಥರ ಎದೆ ಹಿಡ್ಕೊಂಡಿರ್ತಾರ ಅವ್ರು, ಒಂದು ಬೆವ್ರು ಬಿಟ್ಟಿರ್ತಾರೆ, ಬೆವ್ರು ಬಿಟ್ಟಿರ್ತಾರೆ ನಾವು ಅಂತಿರ್ತಾನೆ. ಯಾಕೋ ಹಿಂಗ್ ಭಾಳ ಮೋಸ್ಟ್ ಕಾಮನ್ ವರ್ಕ್ ಪ್ಲೇಸ್ ಅಲ್ಲಿ ಆಗೋದ್ರೆ ಯಾಕೋ ಒಂಥರ ಎದೆ ನುಸ್ತೈತೆ, ಎದೆ ನುಸ್ತೈತೆ, ಹಿಂಗೆ ಕುಸಿದ್ ಬೀಳ್ತಾರೆ. ಬೀಜ ನೋಡಾಗ ಅಟ್ಲೀಸ್ಟ್ ನಾವು ಇದೊಂದು ಇಲ್ಲಿ ನಾಡಿ ಅಂತ ಅಂತಿರ್ತೀವಿ, ನೀವು ಕೇರ್ ಪಲ್ಸ್ ಅಂತೀವಿ. ಪಲ್ಸ್ ನೋಡ್ರಿ, ಪಲ್ಸ್ ಫೀಬಲ್ ಇದ್ದು ಅಟ್ಲೀಸ್ಟ್ ಹಿಂಗ್ ಡಗ್ ಡಗ್ ಹೊಡ್ಕೋತ ಐತಂದ್ರೆ ಫೈನ್. ಇದ್ದಿದ್ದಿಲ್ಲ ಅಂತಂದ್ರೆ ಹಂಗಾತ ಹಿಂಗ್ ಮಲಗಿಸ್ರಿ, ಮಲಗಿಸಿ ಚೆಸ್ಟ್ ಕಂಪ್ರೆಷನ್ಸ್ ಅಂತ ಅಂತ ಅಂತೀವಿ. ಸೊ ಅಟ್ಲೀಸ್ಟ್ ಹಿಂಗ್ ಕೈ ಒಂದಕ್ಕೊಂದು ಲಾಕ್ ಮಾಡ್ಕೊಂಡು ಹಾರ್ಡ್ ಸರ್ಫೇಸ್ ಅಲ್ಲಿ ಪೇಷಂಟ್ ಅನ್ನು ಮಲಗಿಸ್ಬೇಕು. ಮಲಗಿಸಿ ಹಿಂಗ್ ಲಾಕ್ ಮಾಡಿ ಎದೆಯ ಲೆಫ್ಟ್ ಸೈಡ್, ನಮ್ಮ ಹಾರ್ಟ್ ಇರೋದು ಸೆಂಟರ್ದಾಗಲ್ಲ, ಲೆಫ್ಟ್ ಸೈಡ್ ಜಾಸ್ತಿ ಇರ್ತದೆ. ಹಾರ್ಟ್ ಇರೋದೇ ನಮ್ಮ ಲೆಫ್ಟ್. ನಾವ್ ಅಂತೀವಿ ಇಲ್ಲ ಐತಿ ಇಲ್ಲ ಐತಿ, ಇಲ್ಲ. ಆಕ್ಚುಲಿ ಸೈಂಟಿಫಿಕ್ ಇಲ್ಲಿ ಇರುತ್ತೆ ಇಲ್ಲತ್ತಲ್ಲ, ಬಟ್ ಸೈಂಟಿಫಿಕ್ ಆಗಿ ಲೆಫ್ಟ್ ಸೈಡ್ ಇರ್ತೈತೆ. ಸೊ ಲೆಫ್ಟ್ ಸೈಡ್ ಸ್ಟರ್ನಮ್ ಅಂತ ಇಲ್ಲಿ ಇಟ್ಕೊಂಡು ಹಿಂಗ ಪ್ರೆಸ್ ಮಾಡ್ಬೇಕು. ಪ್ರೆಸ್ ಮಾಡ್ಬೇಕಾದ್ರೆ at least one centimetre push ಆಗ್ಬೇಕು. ನಾವು ಜಸ್ಟ್ ಹಿಂಗ್ ಹಿಂಗ್ ಮಾಡ್ತೀವಿ ನೋಡಿ, ಫುಲ್ ಫುಲ್ ದಬಾಸ್ಬೇಕು. ದಬಾಸಿದ್ರೆ ನಮ್ಮ ಶೋಲ್ಡರ್ ಪೇನ್ ಆಗ್ಬೇಕು. ಅಂದ್ರೆ ನಾವು ಸೈಂಟಿಫಿಕ್ ಕಾರ್ಡಿಯಾಕ್ ಕಾಂಪ್ರೆಷನ್ಸ್ ಅಂತೀವಿ. At least two to three centimetre ಅಷ್ಟು ಒಳಗೆ ಹೊರಗೆ ಬರ್ಬೇಕು. ನಾವ್ ಹೆಂಗ್ ಪಂಪ್ ಹೊಡಿತೀವಲ್ಲ ಸೈಕಲ್ ಹಂಗೆ ಹಂಗ ಮೊಣಕಾಲ್ ಹಚ್ಚಿ ಹಚ್ಚಿ ಹಿಂಗೆ ಪ್ರೆಸ್ ಮಾಡಿದಂತಂದ್ರೆ ಅಟ್ಲೀಸ್ಟ್ ಒನ್ ಸಿಕ್ಸ್ಟಿ, ಒಂದ್ ನಿಮಿಷದಲ್ಲಿ ಒಂದ್ ನೂರ ಇಪ್ಪತ್ತು ಕಂಟಿನ್ಯೂಸ್ ಮಾಡ್ತಾನೆ ಇರ್ಬೇಕು. ನಮ್ಗೆ ದಮ್ ಹತ್ಬೇಕು. ಸೊ ಆ ಟೈಮ್ ಮಾಡಿದ್ರೆ ಎಫೆಕ್ಟಿವ್ ಕಾರ್ಡಿಯಾಕ್. ಅಂದ್ರೆ ಈಗ ಒಬ್ಬೊಬ್ರು ಏನ್ ಮಾಡ್ತಾರೆ, ಬಿಲ್ಡ್ ಮಾಡ್ಬೇಕು, ನಾನು ಫಿಟ್ ಆಗ್ಬೇಕು ಅಂತ ಮಾಡ್ತಾರೆ ಸರ್, ಮಾಡ್ಬೇಕು, ಬಟ್ ಎಕ್ಸರ್ಸೈಸ್ ಮಾಡ್ತಿದ್ದಾರೆ ಸರ್. ಅಲ್ಲಿ ಟ್ರೈನಿಂಗ್ ಕರೆಕ್ಟ್ ಆಗ್ತಾ ಇಲ್ಲ. ಸೈಂಟಿಫಿಕ್ ಏನೋ ಮಾಡಿದ್ರೆ ಏನಾಗುತ್ತೆ ಸರ್, ಬಟ್ ಒತ್ತಡ ಈ ಓಡೋದ್ರಿಂದ one forty, one fifty, one sixty heart rate ಆತಂದ್ರೆ ಸರ್ಟನ್ ಎಕ್ಸ್ಟೆಂಟ್ ನಮ್ಮ ಹಾರ್ಟ್ ತಾಳುತ್ತೆ ಸರ್. ಆಮೇಲೆ it's very difficult, heart ಬಾವ್ ಆಗಕ್ಕೆ ಚಲೋ ಹೋಗುತ್ತೆ. ಸೊ ಅದಕ್ಕೆ ನಾವು ಡೈಲೇಟೆಡ್ ಕಾರ್ಡಿಯೋಮಯೋಪತಿ ಇದೆ. ಹಾರ್ಟ್ ಅಟ್ಯಾಕ್ ಆಗಿ ಬೇರೆ ನಮೂನಿ ಬೇರೆ ನಮೂನಿ ತದಕತ್ತಂದ್ರೆ ಇದು ಡೈಲೇಟೆಡ್ ಕಾರ್ಡಿಯೋಮಯೋಪತಿ ಅಂತೀವಿ. ಸೊ ಉಳಿದ್ರೆ ಉಳಿದೇ ಉಳಿದು ಉಳಿದೇ ಉಳಿದು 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 ದಮ್ ಬರಂಗ್ ಉಳಿದೇ ಉಳಿದು ಒಂದ್ ದಿವಸ ಆಡ್ತದೆ ಹಾರ್ಟ್, ಎರಡು ದಿವಸ ಆಡ್ತದೆ. ಅದು ಲಿಮಿಟ್ ಪ್ರಕಾರ ಮಾಡಿದ್ರೆ ಒಳ್ಳೇದು ಸರ್. ಸೊ ಸಡನ್ ಆಗಿ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ ಜಿಮ್ಮಲ್ಲಿ.
ಪತ್ರಕರ್ತರು ಧೈರ್ಯದಿಂದ ಸತ್ಯವನ್ನ ಹೇಳಬೇಕು ಎಂಬ ಸಂದೇಶವನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ನೀಡಿದರು. ಪತ್ರಕರ್ತರು ರಾಜಕಾರಣಿಗಳಿಗೆ ಪ್ರಾಮಾಣಿಕವಾಗಿ ಸಹಕರಿಸಿದರೆ ಸಮಾಜದಲ್ಲಿ ನಡೆಯುವಂತಹ ಅಭಿವೃದ್ಧಿ ಜನತೆಗೂ ತಲುಪಲಿದೆ ಎಂದರು.
ಅಗ್ನಿಶಾಮಕ ಠಾಣೆಯ ಜಿಲ್ಲಾ ಅಧಿಕಾರಿ ಶಶಿಧರ್ ನೀಲ್ಗಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಸಾಮಾನ್ಯವಾಗಿ ಅಗ್ನಿಶಾಮಕ ಸಿಬ್ಬಂದಿಯನ್ನ ಜನರು ವಿಪತ್ತಿನ ಸಮಯದಲ್ಲಿ ಮಾತ್ರ ನೆನಪಿಸಿಕೊಳ್ಳುತ್ತಾರೆ. ಆದರೆ ಈ ಬಾರಿ ಪತ್ರಕರ್ತರ ಸಂಘಟನೆಯವರು ಈ ಸಿಬ್ಬಂದಿಗೆ ಆದ್ಯತೆಯನ್ನ ನೀಡುತ್ತಿರುವುದು ಮೆಚ್ಚುಗೆಗೆ ಅರ್ಹವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಐಎನ್ಬಿಡಬ್ಲ್ಯೂಎಫ್ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ಸಂಗೀತಾ ನಾಡಗೌಡ, ಡಾಕ್ಟರ್ ಸಿಕೆ ಶಿವಯೋಗಿಮಠ, ಬಿಜೆಪಿ ನಾಯಕಿ ಕಾಶಿಬಾಯಿ ರಾಂಪುರ್, ಕಾನಿಪ ಧ್ವನಿ ಜಿಲ್ಲಾ ಅಧ್ಯಕ್ಷ ಯೂಸುಫ್ ನೇವಾರ್, ತಾಲೂಕಾ ಅಧ್ಯಕ್ಷ ಶಂಕರ್ ಹೆಬ್ಬಾಳ್ ಸೇರಿದಂತೆ ಅನೇಕ ಗಣ್ಯರು ಮಾತನಾಡಿದರು. ಖಾಸ್ಗತೇಶ್ವರ ಮಠದ ಶರಣೆ ನೀಲಮ್ಮ ವಿರಕ್ತಮಠ ಅವರು ಸಾನ್ನಿಧ್ಯವನ್ನು ವಹಿಸಿದ್ದರು.
ಒಂಥರ ಎಲೆಮರೆ ಕಾಯಿ ಅಂತ ಹೇಳ್ತಾರಲ್ಲ ಹಂಗೆ ಎಲ್ಲಾನು ಮಾಡ್ತಾರೆ, ಬಟ್ ಎಲ್ಲೂ ಆ ಆಚೆಗೆ ಎಲ್ಲೂ ಕಾಣಿಸ್ಕೊಳಂಗಿಲ್ಲ. ಸೊ ನಮ್ಮ ಇಲಾಖೆ ಎಲ್ಲರಿಗೂ ಯಾವಾಗ ನೆನಪಾಗ್ತದ ಅಂತಂದ್ರೆ, ಆಗಲೇ ನಮ್ಮ ಉದ್ಘಾಟಕ ಸರ್ ಹೇಳ್ದಂಗೆ, ಯಾವಾಗ ಜನಕ್ಕೆ ತೊಂದರೆ ಆಗ್ತದೋ, ಯಾವಾಗ ಅವ್ರಿಗೆ ಹೆಲ್ಪ್ ಬೇಕಾಗ್ತದಲ್ಲ, ಅವಾಗ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅಂತ ನೆನಪಾಗ್ತದ, ಅವಾಗ ನಮ್ಗೆ ಕಾಲ್ ಕೊಡ್ತಾರೆ. ಸೊ ಇವನ್ ನಾವು ಕೂಡ ಹೋಗುವಂತ ಸಂದರ್ಭಕ್ಕೆ ಎಂತ ಬರ್ತಾವ ಅಂತಂದ್ರ, ಜನ ಎಲ್ಲ ತೊಂದರೆಯಲ್ಲಿ ಸಿಕ್ಕಾಕೊಂಡಾಗ, ಜನ ಬಿಲ್ಡಿಂಗ್ಗಳಿಂದ ಅಥವಾ ಆ ಅನಾಹುತಿಂದ ಹೊರಗಡೆ ಆಚೆ ಬರ್ತಿರ್ತಾರೋ, ಅವಾಗ ನಾವು ಆ ಸಿಚುವೇಶನ್ಗಳಿಗೆ ಎಂಟ್ರಿ ಕೊಡ್ತೇವೆ.
ನೋವು ಕೂಡ ನಮಗಿದೆ. ನಾವು ಕೇವಲ ಡಾಕ್ಯುಮೆಂಟ್ಗೋಸ್ಕರ ಪತ್ರಿಕೆಗಳನ್ನು ಇಡುವಂತಹ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೇವೆ. ಪತ್ರಿಕೆಗಳು ಬೆರಳೆಣಿಕೆಯಷ್ಟು ಅಲ್ಲಿ ಇಲ್ಲಿ ಯಾರೋ ಒಬ್ಬ ಪ್ರಜ್ಞಾವಂತರು, ಐವತ್ತು ವರ್ಷನವರು, ಅರವತ್ತು ವರ್ಷನವರು, ಅದು ಪತ್ರಿಕೆಯನ್ನು ಓದಲೇಬೇಕು, ಓದಿದ್ರೆ ನನಗೆ ಸಮಾಧಾನ ಆಗ್ತದೆ ಅನ್ನುವಂತಹ ಪರಿಸ್ಥಿತಿಯವರು ಮಾತ್ರ ಪತ್ರಿಕೆಯನ್ನು ಓದ್ತಾ ಇದ್ದಾರೆ. ಮಿಕ್ಕಿದವರೆಲ್ಲರೂ ಮೊಬೈಲ್ ನೋಡ್ತಾರೆ, ಹಿಂಗ್ ದಾಟಿಸ್ತಾರೆ, ಹಿಂಗ್ ದಾಟಿಸ್ಬಿಡ್ತಾರೆ. ಯಾಕೆ ಈ ಪತ್ರಿಕೆಗಳ ಪರಿಸ್ಥಿತಿ ಆಯಿತು ಅಂದ್ರೆ, ಸೋಷಿಯಲ್ ಮೀಡಿಯಾ ಎಂಟ್ರಿ ಆಯಿತು, ಯೂಟ್ಯೂಬ್ಸ್ ಬಂದು, ವೆಬ್ ಪೋರ್ಟಲ್ಸ್ ಬಂದು, ಮ್, ಪತ್ರಿಕೆಯನ್ನ ರಂಗ ಅಂತ ಕರೀತಾ ಇದ್ರು ಒಂದು ಕಾಲದಲ್ಲಿ.
ಅಗ್ನಿಶಾಮಕ ದಳದವರು ಇದು ಆಫೀಸ್ನಾಗ ಕೂತು ಅವ್ರಿಗೋಸ್ಕರ ಒಂದು ಹೆಲ್ತ್ ಚೆಕಪ್ ಮಾಡಿ ಡಾಕ್ಟರ್ ಕರೆಸಿ ಈ ಥರ ಮಾಡಿದ್ದು ನನಗೆ ಭಾಳ ಖುಷಿ ತರ್ಲಾಕತ್ತದ.
ಅದ್ರ ಜೊತೆ ಜೊತೆಗೇನೆ ಪೆನ್ನು ಅನ್ನುವಂಥ ಖಡ್ಗ ಖಡ್ಗಕ್ಕಿಂತ ಹರಿತ ಅಂತ ಏನ್ ಹೇಳ್ತಾರಲ್ಲ, ಸತ್ಯ ನಿಜವಾಗ್ಲೂ ಎತ್ತಿ ಹಿಡಿಯುವಂತ ಧೈರ್ಯ ಯಾರಿಗಾದ್ರೂ ಇದ್ರೆ ಪತ್ರಿಕಾ ಮಾಧ್ಯಮದವ್ರಿಗೆ ಮಾತ್ರ ಆ ಒಂದು ಕೆಲಸ ಮಾಡಕ್ ಸಾಧ್ಯ ಅದ.
ಪ್ರತಿ ವರ್ಷವೂ ತಮ್ಮ ಆ, ಪತ್ರಿಕಾ ದಿನಾಚರಣೆ ಅಂಗವಾಗಿ ಆ, ಒಂದೊಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮಗೂ ನಾವು ಅವರಿಗೆ ಸಾಥ್ ಕೊಟ್ಟಿದ್ದೀವಿ. ಯಾಕಪ್ಪ ಅಂದರೆ ಇಂದಿನ ದಿನಮಾನ ಪತ್ರಿಕೆದವರು ಓನ್ಲಿ ಪತ್ರಿಕೆ ಒಂದೇ ಅಲ್ಲ, ಅದ್ರ ಜೊತೆಗೆ ಸಾರ್ವಜನಿಕವಾಗಿಯೂ ಅವರು ಒಂದು ಕಳಕಳಿ.
ದುಡ್ಡು ಗಳಿಸ್ಬೋದು, ಎಲ್ಲ ಮಾಡ್ಬೋದು, ಆದ್ರೆ ಆರೋಗ್ಯವನ್ನು ಗಳಿಸ್ಕೊಳಕ ನಮ್ಮ ನಮ್ಮ ಹೆಲ್ತ್ ನಾವೇ ಕಾಪಾಡ್ಬೇಕಾಗತ್ತೆ. ಈ ಇದ್ರೊಳಗೆ ಆಹಾರ ಪದ್ಧತಿನೂ ಸರಿಯಾಗಿಲ್ಲ.
ಪತ್ರಕರ್ತರಿಗೆ ಸನ್ಮಾನ. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ಹನುಮಂತ್ ನಲವಡೆ ಮತ್ತು ರವಿ ತೆಲಂಗಿ ಅವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮವನ್ನ ಶಿಕ್ಷಕ ಟಿಡಿ ಲಮಾನಿ ನಿರೂಪಿಸಿ ವಂದಿಸಿದರು.
ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿ ಇಸಿಜಿ ಹಾಗೂ ಆರ್ಬಿಎಸ್ ಉಚಿತವಾಗಿ ಅಗ್ನಿಶಾಮಕ ಸಿಬ್ಬಂದಿಗೆ ನೀಡಲಾಯಿತು. ಶಿಬಿರಕ್ಕೆ ಪುರಸಭೆಯ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್ ಚಾಲನೆಯನ್ನ ನೀಡಿದರು. ಈ ವೇಳೆ ಡಾಕ್ಟರ್ ಸಿಕೆ ಶಿವಯೋಗಿಮಠ್, ನಾಗೇಶ್ ರಾಠೋಡ್, ಅಯ್ಯಪ್ಪ ಸೇವಾ ಸಮಿತಿಯ ಸದಸ್ಯ ಟಿ ವಿಜಯಭಾಸ್ಕರ್, ಕಾನಿಪ ಧ್ವನಿಯ ಅಧ್ಯಕ್ಷ ಶಂಕರ್ ಹೆಬ್ಬಾಳ್, ಕಾರ್ಯದರ್ಶಿ ಗುಲಾಂ ದೆಪೆದಾರ್, ರವಿ ತೆಲಂಗಿ, ಹನುಮಂತ ನೆಲವಡೆ ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು.